ಸರ್, ನಾನು ಈ ಹಿಂದೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾನು ಅಂದಿದ್ದ ಜಿಲ್ಲಾಧಿಕಾರಿಗಳಿಗೆ ಹಾಗೂ ರೀಜನಲ್ ಕಮಿಷನರ್ ಅವರಿಗೆ ನಾನು ದೂರು ಕೊಟ್ಟಿದ್ದೆ. ಸಾರಾ ಕಲ್ಯಾಣ ಮಂಟಪ ಏನು ನೂರ ಮೂವತ್ತು ಬಾರ್ ಮೂರು ದಟ್ಟಗಳ್ಳಿ, ಸರ್ವೆ ನಂಬರ್ ನೂರ ಮೂವತ್ತು ಮೂರು ಮೂರರಲ್ಲಿ ದಟ್ಟಗಳ್ಳಿ ಗ್ರಾಮ, ಕಸಬಾ ಹೋಬಳಿ, ಮೈಸೂರು. ಇಲ್ಲಿ ಎರಡು ಎಕರೆ ಹದಿನೈದು ಕುಂಟೆಯಲ್ಲಿ ಏನು ನಿರ್ಮಿಸಿದ್ದಾರೆ ಅದು ಅಕ್ರಮ. ಅದು ವಾಣಿಜ್ಯ ಉದ್ದೇಶಕ್ಕೆ ಭೂ ಪರಿವರ್ತನೆ ಆಗಿಲ್ಲ. ಮತ್ತು ಸುತ್ತಲೂ ಇದ್ದಂತಹ ಪ್ರಾಧಿಕಾರದ ಆಸ್ತಿಯನ್ನು ಸಹ ಒತ್ತುವರಿ ಮಾಡಿಕೊಂಡು ಅವರು ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಆಸ್ತಿಯನ್ನು, ಪ್ರಾಧಿಕಾರದ ಆಸ್ತಿನ ತೆರವು ಮಾಡಬೇಕು, ಉಳಿಸ್ಬೇಕು. ಮತ್ತು ಏನು ಕಾನೂನು ಬಾಹಿರವಾಗಿ ಕ ಕಮರ್ಷಿಯಲ್ಗೆ ಇವರು ಕನ್ವರ್ಷನ್ ಮಾಡ್ಕೊಳದಲ್ಲೇ ಇವರು ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿರೋದ್ರಿಂದ ಅದನ್ನು ತನಿಖೆ ಮಾಡಿ ಅಂತ ಹೇಳ್ಬಿಟ್ಟು ನಾನು ದೂರು ಕೊಟ್ಟಿದ್ದೆ. ಆವಾಗ ಆರ್ ಸಿ ರೀಜನಲ್ ಕಮಿಷನರು ಒಂದು ತನಿಖಾ ತಂಡ ನೇಮಕ ಮಾಡಿರು. ಇಪ್ಪತ್ನಾಲ್ಕು ಗಂಟೆ ಸಾರಾ ಮಹೇಶ್ ಅವರು ಆರ್ ಸಿ ಕಚೇರಿ ಎದುರುಗಡೆ ಧರಣಿ ಕೂತಿದ್ರು. ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದರೆ ನಾನು ಇಪ್ಪತ್ನಾಲ್ಕು ನಾನು ರಾಜೀನಾಮೆ ಕೊಟ್ಬಿಡ್ತೀನಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಏನೋ ಹೇಳಿದರು. ಅದು ತನಿಖೆ ಆಯಿತು. ತನಿಖೆ ಆದರೂ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟರು. ಅದಾದ ನಂತರ ನಾನು ಕರ್ನಾಟಕ ಸರ್ಕಾರಕ್ಕೆ ನಾನು ದೂರು ಕೊಡ್ತೀನಿ. ಏನು ಮೈಸೂರು ನಗರದಲ್ಲಿ ಆಗಿರುವಂಥ, ಮೈಸೂರು ಜಿಲ್ಲೆಯಲ್ಲಿ ಆಗಿರುವಂಥ ಭೂ ಅಕ್ರಮ ಹಾಗೂ ಮಂಡ್ಯದ ಪ್ರಕರಣ ಸಂಬಂಧಪಟ್ಟಾಗೆ ದೂರ ತನಿಖೆ ಮಾಡಬೇಕು ಭೂ ಅಕ್ರಮದ ಅಂತ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಂಟು ಒಂಬತ್ತನೇ ತಿಂಗಳಲ್ಲಿ ಆದೇಶ ಮಾಡುತ್ತೆ. ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರ ಆದೇಶ ಮಾಡಿ ಮೈಸೂರು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಹಾಗೂ ಮಂಡ್ಯ ಜಿಲ್ಲಾ ಮಂಡ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ಮಾಡಿ ವರದಿ ಕೊಡಬೇಕು ಸರ್ಕಾರಕ್ಕೆ ಅಂತ ಕಂದಾಯ ಇಲಾಖೆಯಿಂದ ಆದೇಶ ಆಗುತ್ತೆ. ಅದಾದ ನಂತರ ಏನು ತನಿಖಾ ಆಗಿರೋದು ತಮಗೂ ಗೊತ್ತುಂಟು. ಎಲ್ಲನೂ ತನಿಖೆ ಹಂತದಲ್ಲಿ ನಡೀತಾ ಇರಬೇಕಾದ್ರೆ, ತನಿಖೆ ನಡೀತಾ ಇರಬೇಕಾದ್ರೆ ಏನು ಈ ಸಾರಾ ಚೌಟ್ರಿ ವಿಷಯಕ್ಕೆ ನಾನು ಮಾತಾಡಬೇಕು ಅಂತಂದರೆ, ಸುತ್ತ ಏನು ಒತ್ತುವರಿ ಆಗಿದೆ ಅಂತ ನಾನು ಏನು ಆಪಾದನೆ ಮಾಡಿದ್ನೋ ಆ ನಿವೇಶನಗಳು ಎಷ್ಟು ಒತ್ತುವರಿ ಆಗಿದ್ದಾವೆ ಅಷ್ಟು ನಿವೇಶನಗಳನ್ನ ಆ ಭಾಗಶಃ ಒತ್ತುವರಿ ಆಗಿರುತ್ತವೆ, ಪೂರ್ವ ಒತ್ತುವರಿ ಆಗಿರಲ್ಲ. ಆ ಭಾಗಶಃ ಒತ್ತುವರಿ ಆಗಿದ್ದಂಥ ನಿವೇಶನಗಳನ್ನ ಎಲ್ಲಿ ಕಾರ ಸಾರಾ ಚೌಟ್ರಿಯವರು ಕಲ್ಯಾಣ ಮಂಟಪ ಆ ನಮ್ಮ ಪ್ರಾಧಿಕಾರದ ಆಸ್ತಿ ಒಳಗೆ ನಿರ್ಮಾಣ ಮಾಡಿದ್ರು ಅಷ್ಟನ್ನೇ ಹಿಂದಿದ್ದಂತಹ ನಟೇಶ್ ಏನು ಮಾಡೋದ ಅವನ್ನು ಕಟ್ ಮಾಡಿ ಕಟ್ ಮಾಡಿ ಆಕ್ಷನ್ನಲ್ಲಿ ಸಾರಾ ಮಹೇಶ್ ಅವರ ಅತ್ತೆ ಹೆಸರಿಗೆ ಎರಡು ಕೊಡ್ತಾನೆ. ಮತ್ತು ಅದಾದ ಮೇಲೆ ಅವರ ಹೆಂಡತಿಯ ತಂಗಿ ಗಂಡ ಅವ್ರ ಹೆಸರಿಗೆ ಎರಡು ನಿವೇಶನಗಳು ಬಹಿರಂಗ ಹರಾಜಲ್ಲಿ ಕೊಡ್ತಾರೆ. ಯಾಕೆಂದರೆ ಚೌಟ್ರಿ ಒಳಗಡೆ ಭಾಗಶಃ ಹೋಗಿರ್ಬೇಕಾದ್ರೆ ಚೌಟ್ರಿ ಒಳಗಡೆ ಹರಾಜು ಹಾಕಿದ್ರೆ ಯಾರು ಬರೋದಕ್ಕಾಗುತ್ತೆ? ಅವರೇ ತಗೋಬೇಕು. ಅವರೇನೆ ಅವ್ರ ಕುಟುಂಬದವರಿಗೆ ಹರಾಜಿನಲ್ಲಿ ಕೊಟ್ಟುಬಿಟ್ಟು ಖಾಸಗಿ ಜಮೀನು, ಖಾಸಗಿ ನಿವೇಶನಗಳನ್ನ ಒತ್ತುವರಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಉಪಯೋಗಿಸ್ಕೊಂಡಿದ್ದಾರೆ ಸಾರಾ ಚೌಟ್ರಿಯವರು ಅಂತ ಹೊರಗೆ ಕೊಡ್ತಾರೆ. ತನಿಖಾ ಹಂತದಲ್ಲಿ ಇರಬೇಕಾದ್ರೆ ಇವನು ಆಗಸ್ಟಲ್ಲಿ ಸೆಪ್ಟೆಂಬರಲ್ಲಿ ತನಿಖೆ ಸ್ಟಾರ್ಟಪ್ ಪ್ರಾರಂಭ ಆಗುತ್ತೆ. ಇಲ್ಲಿ ತನಿಖಾ ತಂಡ ರಚನೆ ಆಗುತ್ತೆ. ನವಂಬರಲ್ಲಿ ಇವನು ಕಟ್ ಮಾಡಿ ಕಟ್ ಮಾಡಿ ಅವರಿಗೆ ಕೊಟ್ಬಿಡ್ತಾನೆ. ಅದು ಒಂದು ಪಾರ್ಟು. ಅದು ಒತ್ತುವರಿ ಆಗಿರೋದು ದೃಢ ಆಯಿತು. ದೃಢ ಆಗಿರೋದನ್ನ ಇವನು ಹರಾಜಿನಲ್ಲಿ ಕೊಟ್ಟಿರೋದ್ರಿಂದ ಅದು ಬೃ ಸತ್ಯ, ಅದು ಒತ್ತುವರಿ ಆಗಿದ್ದು ಸತ್ಯ. ಮತ್ತು ಅದಾದಮೇಲೆ ಏನು ಸಾರಾ ಕನ್ವೆನ್ಷನ್ ಆಗಲಿ ಏನು ಮೊದಲು ಅವರು ಭೂ ಪರಿವರ್ತನೆ ಆದೇಶ ಯಾವುದಕ್ಕೆ, ವಸತಿ ಉದ್ದೇಶಕ್ಕೆ ಭೂ ಪರಿವರ್ತನೆ ಆದೇಶ ಮಾಡ್ಕೊಂಡಿದ್ದಾರೆ. ಅದಾದ ನಂತರ ಏಕನಿವೇಶನ ನಕ್ಷೆನ ವಸತಿಗೋಸ್ಕರ ಮೈದ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ತಗೊತಾರೆ. ತಗೊಂಡಾದ ಮೇಲೆ ವಸತಿ ಉದ್ದೇಶಕ್ಕೆ ಅವರು ಭೂಮಿ ಉಪಯೋಗಿಸಲ್ಲ, ಹಾಗೆ ಉಳಿಸ್ಕೊಂಡು ಮತ್ತೆ ಏನು ಮಾಡ್ತಾರೆ, ಅದನ್ನು ವಾಣಿಜ್ಯ ಉದ್ದೇಶಕ್ಕೆ ನಾವು ಭೂ ಪರಿವರ್ತನೆ ಮಾಡಿಸ್ಕೋಬೇಕು, ಅಲ್ಲ ಭೂ ಉಪಯೋಗ ಬದಲಾವಣೆ ಮಾಡಿಕೊಡಿ ಅಂತ ಪ್ರಾಧಿಕಾರಕ್ಕೆ ಅರ್ಜಿ ಕೊಡ್ತಾರೆ. ವಾಣಿಜ್ಯ ಉದ್ದೇಶಕ್ಕೆ ಭೂ ಪರಿ ಭೂ ಉಪಯೋಗ ಬದಲಾವಣೆ ಮಾಡಬೇಕಾದ್ರೆ ಪೇಪರ್ ನೋಟಿಫಿಕೇಷನ್ ಕೊಟ್ಟು, ಪೇಪರ್ ನೋಟಿಫಿಕೇಷನ್ ಯಾವುದು ತಂಟೆ ತಕರಾರು ಬರದೇ ಇದ್ದಾಗ ಪ್ರಾಧಿಕಾರದಲ್ಲಿ ನಿರ್ಣಯ ತಗೊಂಡು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು. ಅದು ಪ್ರೊಸೀಜರು, ಅದ್ರ ಪ್ರಕಾರ ಮಾಡಿದ್ದಾರೆ. ಪ್ರೊಸೀಜರ್ ಪ್ರಕಾರ ಸರ್ಕಾರಕ್ಕೆ ಹೋಗುತ್ತೆ. ಹೋಗ್ಬೇಕಾದ್ರೆ ಏನಾಗುತ್ತೆ, ಅಲ್ಲಿ ಸರ್ಕಾರಕ್ಕೆ ಕಳಿಸ್ಬೇಕಾದ್ರೆ ಏನು ಪೇಪರ್ ನೋಟಿಫಿಕೇಷನ್ ಏನು ಒಂದು ವಿಸ್ತೀರ್ಣ ಕೊಟ್ಟಿದ್ರು ಮತ್ತು ಸರ್ಕಾರ ಕಳಿಸಿರೋ ವಿಸ್ತೀರ್ಣ ಏನಿದೆ ವ್ಯತ್ಯಾಸ ಇರುತ್ತೆ. ಅಂದರೆ ಅಲ್ಲಿ ಕ್ಲಾರಿಫಿಕೇಷನ್ ಮತ್ತೆ ಸರ್ಕಾರ ಕೇಳುತ್ತೆ, ಯಾರನ್ನ ಪ್ರಾಧಿಕಾರನ. ಅವಾಗ ಹೇಳ್ತಾರೆ ಏನು, ಮುಂದೆ ರಸ್ತೆಗೆ ಅಂತ ಉಪಯೋಗ ಆಗಿರೋ ಜಾಗವನ್ನು ಹೊರತುಪಡಿಸಿ ನೀವು ಇದನ್ನು ಭೂ ಉಪಯೋಗ ಬದಲಾವಣೆ ಮಾಡಿ ಅಂತ ಸರ್ಕಾರಕ್ಕೆ ಒಂದು ಸಮಜಾಯಿಸಿ ಕೊಡ್ತಾರೆ ಮೂಡ ಮೂಡ ಪ್ರಾಧಿಕಾರದಿಂದ. ಅಂದರೆ ರಸ್ತೆಗೆ ಮುಂದೆಗಡೆ ಅವ್ರದ ಅವ್ರದ ಜ ಕಲ್ಯಾಣ ಮಂಟಪಕ್ಕೆ ಹೋಗಬೇಕು ಅಂದರೆ ಒಂದು ಸರ್ವಿಸ್ ರಸ್ತೆಯಲ್ಲೇ ಅವರು ಭೂಮಿಗೆ ಹೋಗಬೇಕಾಗುತ್ತೆ, ಅವರ ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕು. ಅದನ್ನು ಹೊರತುಪಡಿಸಿ ಏನು ಪ್ರಾಧಿಕಾರಕ್ಕೆ ಅದನ್ನು ಮುಪ್ಪತ್ತಾಗಿ ಬಿಡಬೇಕು. ಅದು ಪ್ರಾಧಿಕಾರದ ನಿಯಮದ ಪ್ರಕಾರ, ಅಂದರೆ ಕೂಡ ಆ್ಯಕ್ಟ್ ಪ್ರಕಾರ ಅದನ್ನು ಮುಪ್ಪತ್ತಾಗಿ ಪ್ರಾಧಿಕಾರಕ್ಕೆ ಬಿಡಬೇಕು. ಅದನ್ನು ಹೊರತುಪಡಿಸಿ ಭೂ ಉಪಯೋಗ ಬದಲಾವಣೆ ಕೊಡ್ತಾರೆ. ಅಲ್ಲಿಗೆ ಇವರೇನು ಮಾಡ್ತಾರೆ, ಈಗ ಈ ತನಿಖೆ ನಡೀತಲ್ಲ, ಇವಾಗ ಜಿಲ್ಲಾಧಿಕಾರಿಗಳು ಗೌತಮ್ ಗೌತಮ್ ಬಗಾದಿ ತನಿಖೆ ಮಾಡಿದಾಗ ಆ ಜಾಗಕ್ಕೂ ಸಹ ಐವತ್ತು ಎಂಬತ್ತು ನಿವೇಶನ ಕೊಡ್ತಾರೆ.
ಓಕೆ, ಹಾಂ, ಮುಂದ್ಗಡೆ ಇರೋ ಜಾಗಕ್ಕೆ.
ಹಾಂ, ಕೋರ್ಟ್ಗೆ ಹೋಗ್ಬಿಟ್ಟು ನಮ್ಮ ಜಾಗನ ಉಪಯೋಗಿಸ್ಕೊಂಡಿದ್ದಾರೆ ಅಂತ ಹೆಂಗಿದೆ, ಯಾವ ಥರ ಇದೆ, ಹೆಂಗೆ ಬೇಕಂಗೆ ಇವ್ರು ಇಷ್ಟ ಬಂದಂಗೆ ಕಾನೂನು ಬದಲಾಯಿಸ್ಕೋಬೋದು. ಇವರು ಕೋರ್ಟಲ್ಲಿ ಹೋಗ್ಬಿಟ್ಟು ಇವರ ಮೂಡ ಪ್ರಾಧಿಕಾರದಲ್ಲಿ ಯಾವ ವಕೀಲರು ಯಾರೋ ಒಬ್ಬರು ಹೋಗ್ತಾರೆ, ಅವರು ತ ಅವರು ಈ ಕೆಲಸನೇ ಮಾಡೋದು. ವಕೀಲರ ಬಗ್ಗೆ ಗೌರವ ಇದೆ ನನಗೆ, ಇಂಥ ವಕೀಲರ ಬಗ್ಗೆ ನಾವು ಗೌರವ ಕೊಡೋಕ್ಕಾಗಲ್ಲ. ಯಾಕೆಂದರೆ ಪ್ರಾಧಿಕಾರದಲ್ಲಿ ಕೂಡ ಹಾಕ್ತಲೇ ಇದೆ, ಸರ್ವಿಸ್ ರಸ್ತೆಗೆ ಜಾಗ ಬಿಟ್ಟಂಥ ಜಾಗನ ಬಿಡಬೇಕು ಮುಪ್ಪತ್ತಾಗಿ ಅಂತ. ಅದನ್ನು ಸಹ ಐವತ್ತು ಎಂಬತ್ತು ಸೈಟ್ ಕೊಡೋಕ್ಕೆ ಆದೇಶ ಮಾಡಿಸ್ತಾರೆ. ಅದು ಸೈಟ್ ಕೊಡ್ತಾರೆ ಒಂದು ಐವತ್ತು ಎಂಬತ್ತು SaRaMahesh ಅವ್ರಿಗೆ. ಇದಾದ ನಂತರ ಭೂ ಉಪಯೋಗ ಬದಲಾವಣೆ ಸರ್ಕಾರದಿಂದ ಆದ ಮೇಲೆ ಇಲ್ಲಿ ಪ್ರಾಧಿಕಾರದ ಹಂತದಲ್ಲಿ ಏನಾಗುತ್ತೆ, ಮತ್ತೆ ಭೂ ಉಪಯೋಗ ಬದಲಾವಣೆಗೆ ಇಲ್ಲಿ ದುಡ್ಡು ಕಟ್ಟಬೇಕು. ವಸತಿ ಇದ್ದಂಥ ಖಾತೆ ಮತ್ತು ವಸತಿ ಏಕನಿವೇಶನ ಇರೋದು ಬದಲಾವಣೆ ಆಗಬೇಕಾಗುತ್ತೆ. ವಾಣಿಜ್ಯ ಕಮರ್ಷಿಯಲ್ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಲೆ ಇವರೇನು ವಾಣಿಜ್ಯ ಸಂಕೀರ್ಣ ಅಂತಾರೆ, ಚೌಟ್ರಿ ಅಂತಲೂ ಅಲ್ಲೂ ಯಾಮಾರಿಸಿದ್ದಾರೆ ಸರ್ಕಾರಕ್ಕೆ.